ಪ್ರಥಮ ದಾಳಿಯಲ್ಲಿ ತುಳಸಾಣಿ ತಂಡದ ಶಕ್ತಿಯುತ ಆಟಗಾರ.
11ನೇ ಮ್ಯಾಚ್ ಕಟ್ಟಿ.
ತುಳಸಾಣಿ ತಂಡದ ನಂಬರ್ 8ರ ಭೂಪ ಹಲವಾರು ಪಂದ್ಯಗಳಲ್ಲಿ ಅಂಕಗಳನ್ನು ಕದ್ದವ ನಂಬರ್ 3ರ ಶೂರ ಧೀರ ರಣಧೀರ.
ವರ್ಸಸ್ ಶ್ರೀ ಮಹಾವಿಷ್ಣು ಗೆಳೆಯರ ಬಳಗ.
ಉಪ್ಪೋಳಿ.
ಸ್ವಸ್ಥಾನಕ್ಕೆ ವಾಪಸ್. ಈ ಬಾರಿ ನಂಬರ್ 17 ಕುದುರೆ ವೀರಪ್ಪ ತಂಡದ ಜಿಗಿಯುವ ಕುದುರೆ ನಂಬರ್ 17.
ಶ್ರೀ ಅಮ್ಮ ಬಾಯ್ಸ್ ಹಾಡಿ.
ಚಂದ್ರು, ಯಾವುದೇ ಅಂಕವಿಲ್ಲ, ಬರಿಗೈಯಲ್ಲಿ ವಾಪಸ್. ಈ ಬಾರಿ ನಂಬರ್ 1ರ ತುಳಸಾಣಿ ತಂಡದ ಅದ್ಭುತ ಶಕ್ತಿಯುತ ಆಟಗಾರ, ಹಲವಾರು ಪಂದ್ಯಗಳಲ್ಲಿ ತನ್ನ ದಾಳಿಯಿಂದ ಎದುರಾಳಿ ತಂಡವನ್ನು ನಡುಗಿಸಿದವ ನಂಬರ್ 1 ಕಮಲು 01. ಅದ್ಭುತವಾದಂತಹ ಪಾದರಸದ ಚಲನವಲನ, ಜಿಂಕೆಯ ಜಿಗಿತವನ್ನು ಒಳಗೊಂಡಂತಹ ಆಟಗಾರ. ಈ ಬಾರಿ ಕಬಡ್ಡಿಗೆ ಹೇಳಿ ಮಾಡಿದ ಕಾಯಕ ನಂಬರ್ 10. ಆಹಾ! 3-0. ವಾ, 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 ವಾ. ಮತ್ತೆ ಬಂದ ನಂಬರ್ 10 ತನ್ನ ಹಿಂದಿನ ದಾಳಿಯಲ್ಲಿ ಅಂಕಗಳನ್ನು ಕದ್ದವ ವಾಸು. ಈತನ ಕಬಡ್ಡಿಯ ಬಾಸು. 6 ಅಡಿಯ ಕಬಡ್ಡಿಗೆ ಹೇಳಿ ಮಾಡಿಸಿದ ದೇಹ. ತನ್ನ ಹಿಂದಿನ ದಾಳಿಯಲ್ಲಿ 3 ಅಂಕಗಳನ್ನು ಕದ್ದವ. ಬಂಗಡೆ ತಂಡ ಈಗಾಗಲೇ ಆಗಮಿಸಿದೆ.
ಏ ಹೌದಾ? ಹೇಳಿ. ಶ್ರೀ ಮಹಾವಿಷ್ಣು ಗೆಳೆಯರ ಬಳಗ.
ಆಹಾ, ಮತ್ತೆ ಬಂದ ಕಮಲು. ಈತ ಜಿಗಿಯುವ ಜಿಂಕೆ, ಬೇಟೆಯಾಡುವ ಗಿಡುಗ.
UNB Bangane court.
ಯಾವುದೇ ಅಂಕವಿಲ್ಲ.
ರೈಡ್.
ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ.
ರೈಡ್ ಮುರುಗೋಳಿ. ಎಸ್, ಬರ್ದೇನೆ.
ಕೊಂಡೋಡಿ ಮನೆ.
ನಿಧಾನವಾಗಿ ಆಟ ಸಾಗಿ ಬರ್ತಾ ಇದೆ. 17-4-0. ಯಾವುದೇ ಕ್ಷಣದಲ್ಲಿಯೂ ಕೂಡ ಸಿಡಿಯಬಲ್ಲಂತ ತಂಡ ತುಳಸಾಣಿ ತಂಡ. ಇನ್ನು ಕೂಡ ಪಂದ್ಯ ಮುಗಿದಿಲ್ಲ. ಪಟಾಕಿಯ ಸದ್ದು ಬೇಕೇ ಬೇಕು. ಆಹಾ, ಈ ಬಾರಿ decide right, decide right. ಅದ್ಭುತ ಹಿಡಿತ. 2-4, 2-4 ನಡುವೆ ಪಂದ್ಯ. ಈ ಬಾರಿ ಮತ್ತೆ ಕಮಲು, ಕಬಡ್ಡಿಯ ಅಮಲಿರುವ ಕಮಲು. ಹಲವಾರು ಪಂದ್ಯಗಳಲ್ಲಿ ಅದ್ವಿತೀಯ ದಾಳಿಯನ್ನ ಮಾಡಿದಂತ ಸವ್ಯಸಾಚಿ ಆಟಗಾರ.
ಬ್ರದರ್, ನೆಕ್ಸ್ಟ್ ಮ್ಯಾಚ್ ಅನೌನ್ಸ್ ಮಾಡಿ.
ಎಲ್ಲ ತಂಡದ ಆಟಗಾರರ ಗಮನಕ್ಕೆ ದಯವಿಟ್ಟು ಟಾಸ್ಗಾಗಿ ಆದಷ್ಟು ಮುಂಚಿತವಾಗಿ ಆಗಮಿಸತಕ್ಕದ್ದು. ಮತ್ತೆ ಬಂದವ ಕಮಲು. ಐದಡಿಯ ಕಿಕ್ ಮಾಡಬಲ್ಲವ, ಜಿಂಕೆಯಂತೆ ನೆಗೆಯಬಲ್ಲವ, ಪಾದರಸದ ಚಲನವಲನವನ್ನ ಹೊಂದಿರುವ, ಅದೇ ರೀತಿ ಕಾದು ಕುಳಿತ ಗಿಡುಗವಾಗಿರುವ ತಂಡ.
2-4 ಅಲ್ಲ?
2-4 in favor of 3-4.
ಈ ಎರಡು ತಂಡ ನಾಣ್ಯ ಚಿಹ್ನೆಗಾಗಿ.
ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಆರಡಿಯ ಬೆಂಕಿಯ ಕಿಡಿ. ತುಳಸಾಣಿ ತಂಡ ನಿಧಾನವಾಗಿ ಬೇಟೆಯನ್ನ ಅರಸಿ ಬೆಂಬತ್ತಿದೆ.
ಅಬ್ಬಾ ಡುವಾಡೆ.
ಅತ್ಯುತ್ತಮ ಕಾರ್ನರ್ ಮಂಜು ನಂಬರ್ 10.
ನಮ್ದೇ ಆಯ್ತು. ಅಮ್ಮ ಬಾಯ್ಸ್ ಹಾಡಿ.
ದ್ವಿತೀಯ ಸುತ್ತಿನ ದಾಳಿಯಲ್ಲಿ ನಂಬರ್ 25ರ ನಾಗರಾಜ, ಬೊಸುಗುಡ ಮಲ್ಲ ನಾಗರಾಜ ಸ್ವಸ್ಥಾನಕ್ಕೆ ವಾಪಸ್.
ಮಹಾವಿಷ್ಣು ಗೆಳೆಯರ ಬಳಗ ಉಪ್ಪುಳಿ ಈ ತಂಡದ ನಾಯಕ ಕೌಂಟರ್ ಆಗಮಿಸಬೇಕು. ಈಗಾಗಲೇ ಶ್ರೀ ಅಮ್ಮ ಬಾಯ್ಸ್ ಹಾಡಿ ತಂಡದ ನಾಯಕರು ಆಗಮಿಸಿದ್ದಾರೆ.
ಮತ್ತೆ ಬಂದ ಕಮಲು. ಡಿಸೈನ್ ಓಹೋ,
ಥರ್ಡ್ ರೈಟ್, ಏ ಥರ್ಡ್ ರೈಟ್ तो ये ना
ಈ ಒಂದು ದಾಳಿಯಲ್ಲಿ ಅಂಕ ಗಳಿಸುವ ನಿಟ್ಟಿನಲ್ಲಿ ನಂಬರ್ 3. ಎಸ್, ಅದ್ಭುತವಾದ ಹಿಡಿತ. ಬಿಡು ಬಿಡು ಬಿಡು.
ಸಮಬಲ.
ನಂಬರ್ 3, ಮೂರು ಆಟಗಾರರನ್ನ ಎದುರಿಸಿ. ಯಪ್ಪ ಯಪ್ಪ ಯಪ್ಪ, ಇದೇನಿದು
ವಿಷ್ಣು.
ಪಂದ್ಯ ತನ್ನ ಹಿಡಿತದಲ್ಲಿ ತುಳಸಾಣಿ ತಂಡ. ಅಣ್ಣ ಈತನ ಎರಡನೆಯ ಸೂಪರ್ ರೈಡ್
7-9.
ವಾಸು. ಈತ 3 ಅಂಕಗಳ ವಾಸು. ಕೊನೆಯ 3 ನಿಮಿಷಗಳು ಮಾತ್ರ ಬಾಕಿ. ಸ್ಕೋರ್ ಪ್ಲೀಸ್.
ಸ್ಕೋರ್ 7-9.
7-9 ಇನ್ ಫೇವರ್ ಆಫ್ ತುಳಸಾಣಿ ತಂಡ. 7-9. ಕುದುರೆ ವೀರಪ್ಪದ ಜಿಗಿಯುವ ಕುದುರೆ. 7-9. ಸ್ಪ್ರೇ. ಚಳಿಗಾಲ, ಮಳೆಗಾಲ, ಈ ಬಾರಿ ಸೆಕೆಗಾಲ, ಈ ಒಂದು ಪಂದ್ಯದಲ್ಲಿ ಯಾರಿಗೆ ಹುಳಿಗಾಲ? 8-9. 11-8. ಕೊನೆಯ 2 ನಿಮಿಷ ಮಾತ್ರ ಬಾಕಿ. 11-8. 3 ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ತುಳಸಾಣಿ ತಂಡ. 11-8. 11-8. 11-8 ನಡುವೆ ಪಂದ್ಯ ಸಾಗಿ ಬರ್ತಾ ಇದೆ. ಕಮಲು ಈತ ಸಮಯಕ್ಕೆ ಬೆಲೆ ನೀಡುವವನಲ್ಲ.
ಮುಂದಿನ ಪಂದ್ಯದ ಆಟಗಾರರು ದಯವಿಟ್ಟು ಪ್ರವೇಶ ದ್ವಾರದ ಬಳಿ ಬಂದು ನಿಲ್ಲಿ. ಬೇಗ. ಕೊನೆಯ ಒಂದು ನಿಮಿಷ ಮಾತ್ರ ಬಾಕಿ. ವಾ, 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 ವಾ.
9-11.
9-11.
9.
9.
9-13.
9-13. ಈ ಮೂಲಕ ಅತ್ಯುತ್ತಮವಾದಂತಹ ಪಂದ್ಯವನ್ನು ನೀಡಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು.